Darpana YouTube ಚಾನಲ್ಗೆ ಸ್ವಾಗತ. ಇಂದು ನೀವು ಕೇಳುತ್ತಿರುವಂತಹ ಸಂಚಿಕೆ ಬೆಂಗಳೂರು ವಿಶ್ವವಿದ್ಯಾಲಯದ BCA 2nd ಸೆಮಿಸ್ಟರ್ನ ಪಠ್ಯ ಕಳೆದುಕೊಂಡವಳು. ಬರೆದವರು BT Jahnavi. ಪ್ರಶ್ನೆ: ಕೀರ್ತಿಯ ತವರೂರು ಯಾವುದು? ಕೀರ್ತಿಯ ತವರೂರು ಚಿತ್ರದುರ್ಗ. ಬೆಂಗಳೂರಿನಲ್ಲಿ ಕೀರ್ತಿ ಯಾವ ವೃತ್ತಿಯನ್ನು ಮಾಡುತ್ತಿದ್ದಳು? ಬೆಂಗಳೂರಿನಲ್ಲಿ ಕೀರ್ತಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು. ಮಹೇಶನ ಸಾವು ಸಂಭವಿಸಿದಾಗ ಕೀರ್ತಿಯ ತಾಯಿ ರೋದಿಸಿದ ಪರಿ ಹೇಗೆ? ಮಹೇಶನ ಸಾವು ಸಂಭವಿಸಿದಾಗ ಕೀರ್ತಿಯ ತಾಯಿ ಮಹೇಶನನ್ನು ನೆನೆದು, ನಮ್ಮನ್ನೆಲ್ಲ ಪರದೇಶಿ ಮಾಡಿಬಿಟ್ಟ, ನನ್ನ ಮಗನ ರೀತಿ ಇದ್ದ, ಅಂದರೆ ತನ್ನ ಎರಡನೇ ಮಗಳನ್ನು ಮದುವೆಯಾಗಿದ್ದರೂ ಅಳಿಯನಂತೆ ಇರದೆ ಮಗನಂತೆ ಇದ್ದ, ತಮ್ಮನ್ನೆಲ್ಲ ನೋಡಿಕೊಳ್ಳುತ್ತಿದ್ದ, ತನ್ನ ಮಗಳು ಇನ್ನೂ ಚಿಕ್ಕವಳು, ಪ್ರಾಯದ ಹುಡುಗಿ, ಅವಳನ್ನು ವಿಧವೆ ಮಾಡಿ ಹೋದ. ಮಹೇಶನಿಲ್ಲದೆ ನನ್ನ ಮಗಳು ಸ್ವರ್ಣ ಯಾವ ರೀತಿ ಬದುಕುತ್ತಾಳೆ? ನಾವು ಯಾರಿಗೆ ಅನ್ಯಾಯ ಮಾಡಿದ್ದೇವೆ ಎಂದು ಕೀರ್ತಿಯನ್ನು ತಬ್ಬಿಕೊಂಡು ರೋದಿಸುತ್ತಿದ್ದಳು. ಮಹೇಶನ ತಂಗಿ ತನ್ನ ಅಣ್ಣನನ್ನು ಹೇಗೆ ಸಮರ್ಥಿಸಿಕೊಂಡಳು? ಮಹೇಶನ ಸಾವು ಸಂಭವಿಸಿದ ಮೇಲೆ ಮಹೇಶನ ಮೊದಲನೇ ಹೆಂಡತಿಯಾದ ಕೀರ್ತಿಯನ್ನು ರಾಜಿಯು ಮಹೇಶನ ಹೆಣಕ್ಕೆ ಮಣ್ಣು ಹಾಕಲು ಕರೆಯುತ್ತಾಳೆ. ನನ್ನ ಪಾಲಿಗೆ ಮಹೇಶ ಸತ್ತು 4 ವರ್ಷಗಳಾದವು. ಈ ಜನರನ್ನು ಮೆಚ್ಚಿಸಲು ಬರದೇ ಇರುವ ದುಃಖವನ್ನು ಬರಿಸಿಕೊಂಡು ನಾಟಕ ಮಾಡಿ ಆತ್ಮವಂಚನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದಾಗ ಅಲ್ಲೇ ಇದ್ದ ಮಹೇಶನ ತಂಗಿ ಕೋಪದಿಂದ, ನೀನು ಮಾಡಿರುವ ತಪ್ಪಿಗೆ ಬೇರೆಯವರನ್ನು ಯಾಕೆ ಹಂಗಿಸುವುದು? ನೀನು ಸರಿ ಇದ್ದಿದ್ದರೆ ನನ್ನ ಅಣ್ಣ ಮಹೇಶ ನಿನ್ನನ್ನು ಬಿಟ್ಟು ಬೇರೆ ಹೆಂಗಸಿನ ಬಳಿ ಹೋಗುತ್ತಿರಲಿಲ್ಲ. ಮದುವೆ ಆಗಿ 3 ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ಆದ್ದರಿಂದ ಮಹೇಶ ಬಿಟ್ಟು ಹೋದ ಎಂದು ಅಣ್ಣನನ್ನು ಸಮರ್ಥಿಸಿಕೊಳ್ಳುತ್ತಾಳೆ. ಕಳೆದುಕೊಂಡವಳು ಕಥೆಯಲ್ಲಿ ಕೀರ್ತಿಗೆ ಆದ ಅನ್ಯಾಯವನ್ನು ಕುರಿತು ಬರೆಯಿರಿ. 4 ಹೆಣ್ಣು 2 ಗಂಡು ಮಕ್ಕಳಲ್ಲಿ ಹಿರಿಯವಳೇ ಕೀರ್ತಿ. ಡಿಗ್ರಿ ಮುಗಿಸಿ B.Ed ಮುಗಿಸಿದ್ದಳು. ಕೀರ್ತಿಯನ್ನು ಮೆಚ್ಚಿ ವರದಕ್ಷಿಣೆಯನ್ನು ತಿರಸ್ಕರಿಸಿ ಮಹೇಶನು ಮದುವೆಯಾದನು. ಮದುವೆಯಾದ 6 ತಿಂಗಳಿಗೆ ಕೀರ್ತಿಗೆ ಟೀಚರ್ ಕೆಲಸ ಸಿಕ್ಕಿತು. ಕೀರ್ತಿಗೆ ಕೆಲಸ ಸಿಕ್ಕ ನಂತರ ಬದುಕು ಸುಂದರವಾಗಿತ್ತು. ವಾರಕ್ಕೆರಡು ಮೂರು ಸಲ ಅವರನ್ನು ಮನೆಗೆ ಊಟಕ್ಕೆ ಕರೆದೊಯ್ಯುತ್ತಾ ತನ್ನ ನೂರಾರು ತಾಪತ್ರಯಗಳ ತರಲೆ ಮಾಡುತ್ತಾ ಹಣ ಕೇಳತೊಡಗಿದ ಅಪ್ಪ. ಗಂಡನೆದುರು ಅಪ್ಪನನ್ನು ಕೀಳು ಮಾಡಲಾರದೆ ಅವನು ಕೇಳಿದಾಗಲೆಲ್ಲ ತೆಪ್ಪಗೆ ದುಡ್ಡು ಕೊಡುತ್ತಿದ್ದಳು ಕೀರ್ತಿ. 2 ವರ್ಷಗಳು ಕಳೆದವು. ತಾಯಿಯಾಗುವ ಅವಳ ಹಂಬಲವನ್ನು ಮಹೇಶನಿಗೆ ಹೇಳಿದಾಗ, ಇನ್ನೊಂದು ವರ್ಷ ಆರಾಮಾಗಿದ್ದು ಅಪ್ಪ ಆಗೋಣ, ನೀನು ಅಮ್ಮ ಆಗುವೆಯಂತೆ ಎಂದು ತಮಾಷೆ ಮಾಡುತ್ತಿದ್ದ. ಗಂಡನನ್ನು ಬಲು ಪ್ರೀತಿಯಿಂದ ಗೌರವದಿಂದ ಕಾಣುತ್ತಿದ್ದ ಕೀರ್ತಿ ಅವನ ಮಾತು ಮೀರಲಾರದೆ ತನ್ನ ಹಂಬಲವನ್ನು ಹಾಗೇ ಅಡಗಿಸಿಕೊಂಡಳು. ಮೂರನೇ ವರ್ಷಕ್ಕೆ ಅವಳಿಗೆ ಗದುಗಿಗೆ ವರ್ಗವಾದಾಗ ನಿಜಕ್ಕೂ ಕಂಗಾಲಾದಳು. ಮಹೇಶನೇ ಅವಳಿಗೆ ಧೈರ್ಯ ಹೇಳಿ ವಾರಕ್ಕೊಮ್ಮೆ ಬಂದು ಹೋಗುವುದಾಗಿಯೂ ವರ್ಗ ರದ್ದುಪಡಿಸಲು ಪ್ರಯತ್ನಿಸುವುದಾಗಿಯೂ ಭರವಸೆ ನೀಡಿ ಅವಳನ್ನು ಗದುಗಿಗೆ ಬಿಟ್ಟು ಬಂದ. ಕೀರ್ತಿ ಗದುಗಿಗೆ ಹೋದ ನಂತರ ಒಂಟಿಯಾಗಿದ್ದ ಅಳಿಯನಿಗೆ ಮಾವನ ಮನೆಯ ಉಪಚಾರ ಜೋರಾಗಿತ್ತು. ಮಹೇಶನ ಹೊಟ್ಟೆ ತಣಿಸುವ ನೆಪದಲ್ಲಿ ಅವನ ಹಿಂದೆ ಮುಂದೆ ಓಡಾಡುತ್ತಾ ಕಣ್ಮನಗಳನ್ನು ತಣಿಸುತ್ತಿದ್ದಳು ಸ್ವರ್ಣ. ಅಪ್ಪನ ಜಿಪುಣತನ, ಲೆಕ್ಕಾಚಾರದ ಬುದ್ಧಿ ಗರಿಬಿಚ್ಚಿತು. ಒಂದು ಮದುವೆ ಖರ್ಚು ಉಳಿಸುವ ದುರಾಸೆಯ ಸಡಗರದಲ್ಲಿ ಕೀರ್ತಿಯ ಬಾಳಿಗೆ ತಾನೇ ಮುಳ್ಳಾದ. ಮಹೇಶ ಸ್ವರ್ಣಳ ಹಿಡಿತಕ್ಕೆ ಸಿಕ್ಕಿಬಿಟ್ಟಿದ್ದ. ಕಾಮಾತುರದಲ್ಲಿ ಎಚ್ಚರ ತಪ್ಪಿ ಎಡವಿದ ಕಾರಣ ಮಹೇಶನ ಕುಡಿ ಸ್ವರ್ಣಳ ಗರ್ಭವನ್ನು ಅಲಂಕರಿಸಿತು. ಮಹೇಶ ಕೀರ್ತಿಗೆ ದ್ರೋಹ ಮಾಡಿದ. ಕೀರ್ತಿಗೆ ಈ ವಿಷಯ ತಿಳಿದಾಗ ನಿಂಗೆ ಮಕ್ಕಳು ಆಗಿಲ್ಲ ಅಂತ ನೀನೇ ಸ್ವರ್ಣಳನ್ನ ಅವನಿಗೊಪ್ಪಿಸಿದ್ದೀಯಾ ಅಂತ ಜನ ಮಾತನಾಡುತ್ತಿದ್ದಾರೆ ಎಂದು ಕೀರ್ತಿಯ ಅಮ್ಮ ಹೇಳಿದಳು. ಹೀಗೆ ಅಪ್ಪನ ಜಿಪುಣತನ, ಅಮ್ಮನ ತಾತ್ಸಾರದ ಮಾತು, ತಂಗಿಯ ನಂಬಿಕೆ ದ್ರೋಹ, ಗಂಡನ ಮೋಸದಾಟ ಇವೆಲ್ಲವೂ ಕೀರ್ತಿಯ ಜೀವನಕ್ಕೆ ಮಾಡಿದ ಅನ್ಯಾಯವೇ ಆಗಿತ್ತು. ಕೀರ್ತಿಯ ದಾಂಪತ್ಯ ಜೀವನ ಮುರಿದು ಬೀಳಲು ತಂದೆಯೇ ಕಾರಣ ಚರ್ಚಿಸಿ. 4 ಹೆಣ್ಣು 2 ಗಂಡು ಮಕ್ಕಳಲ್ಲಿ ಹಿರಿಯವಳೇ ಕೀರ್ತಿ. ಡಿಗ್ರಿ ಮುಗಿಸಿ ಬಿ.ಎಡ್ ಮುಗಿಸಿದ್ದಳು. ಇತ್ತ ನೌಕರಿಯೂ ಸಿಗದೆ ಅತ್ತ ಕಂಕಣವೂ ಕೂಡಿಬಂದಿರಲಿಲ್ಲ. ಆಕೆಯ ಹಿಂದೆಯೇ ತುಂಬ ಚೆಲುವೆ ಆದ ಸ್ವರ್ಣಳೂ ಸಿದ್ಧಳಿದ್ದಳು. ಆದರೆ ಅಪ್ಪನೋ ವಿಪರೀತ ಬೇಜವಾಬ್ದಾರಿಯ ಮನುಷ್ಯ. ಜೊತೆಗೆ ಜಿಪುಣತನವೂ ಅಂಟಿಕೊಂಡಿತ್ತು. ಕೀರ್ತಿಯನ್ನು ಮೆಚ್ಚಿ ವರದಕ್ಷಿಣೆಯನ್ನು ತಿರಸ್ಕರಿಸಿ ಮಹೇಶನು ಮದುವೆಯಾದನು. ಮದುವೆಯಾದ 6 ತಿಂಗಳಿಗೆ ಕೀರ್ತಿಗೆ ಟೀಚರ್ ಕೆಲಸ ಸಿಕ್ಕಿತು. ಕೀರ್ತಿಗೆ ಕೆಲಸ ಸಿಕ್ಕ ನಂತರ ಬದುಕು ಸುಂದರವಾಗಿತ್ತು. ವಾರಕ್ಕೆರಡು ಮೂರು ಸಲ ಅವರನ್ನು ಮನೆಗೆ ಊಟಕ್ಕೆ ಕರೆದೊಯ್ಯುತ್ತಾ ತನ್ನ ನೂರಾರು ತಾಪತ್ರಯಗಳ ತರಲೆ ಮಾಡುತ್ತಾ ಹಣ ಕೇಳತೊಡಗಿದ ಅಪ್ಪ. ಮೂರನೇ ವರ್ಷಕ್ಕೆ ಕೀರ್ತಿಗೆ ಗದುಗಿಗೆ ವರ್ಗವಾದಾಗ ನಿಜಕ್ಕೂ ಕಂಗಾಲಾಗಿದ್ದಳು. ಕೀರ್ತಿ ಗದುಗಿಗೆ ಹೋದ ನಂತರ ಒಂಟಿಯಾಗಿದ್ದ ಅಳಿಯನಿಗೆ ಮಾವನ ಮನೆಯ ಉಪಚಾರ ಜೋರಾಗಿತ್ತು. ಮಹೇಶನ ಹೊಟ್ಟೆ ತಣಿಸುವ ನೆಪದಲ್ಲಿ ಅವನ ಹಿಂದೆ ಮುಂದೆ ಓಡಾಡುತ್ತಾ ಕಣ್ಮನಗಳನ್ನು ತಣಿಸುತ್ತಿದ್ದಳು ಸ್ವರ್ಣ. ಅರಿತೂ ಅರಿಯದಂತಿದ್ದ ಅಪ್ಪ ಅಮ್ಮ ಪರೋಕ್ಷವಾಗಿ ಅವರಿಗೆ ಪ್ರೋತ್ಸಾಹಿಸಿದರು. ಅಪ್ಪನ ಜಿಪುಣತನ, ಲೆಕ್ಕಾಚಾರದ ಬುದ್ಧಿ ಗರಿಬಿಚ್ಚಿತ್ತು. ಒಂದು ಮದುವೆಯ ಖರ್ಚು ಉಳಿಸುವ ದುರಾಸೆಯ ಸಡಗರದಲ್ಲಿ ಕೀರ್ತಿಯ ಬಾಳಿಗೆ ತಾನೇ ಮುಳ್ಳಾದ.
ಪದಗಳ ಅರ್ಥ: ಧಾವಂತ ಆತುರಪಡಿಸುವುದು, ಪರ್ದೇಸಿ ದೂರ ಮಾಡಿ, ಛಾಯೆ ಕುರುಹು ನೆರಳು, ತಿಣುಕು ಪ್ರಯತ್ನ, ಜರ್ಜರಿತ ಚೂರು ಚೂರು, ಕೂಳು ಅನ್ನ, ಗುಮಾಸ್ತ ಕಚೇರಿ ಕೆಲಸಗಾರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಬೆಂಗಳೂರು ವಿಶ್ವವಿದ್ಯಾಲಯದ BCA 2ನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ ದರ್ಪಣವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.